ಯಾವುದೋ ಒಂದು ನ್ಯೂಸ್ ಚಾನಲ್ ಬರ್ತಿತ್ತು. ಅದರಲ್ಲೊಂದು ವಿಷಯ ನೋಡಿದೆ, ನನಗನ್ಸ್ಬಿಡ್ತು, ಯಪ್ಪ ಎಷ್ಟು ಕೆಟ್ಟು ಹೋಗಿದೆ ಸಮಾಜ ಅಲ್ಲ, ಸಮಾಜದಲ್ಲಿನ ಕೆಲವು ಮನಸ್ಥಿತಿಗಳು ಎಷ್ಟು ಕೆಟ್ಟು ಹೋಗಿದ್ದಾವೆ ಅಂತ ನಿಮಗೆ ಹೇಳ್ತೀನಿ, ನೀವು ನಂಬಲ್ಲ. ಹಾಸನದಲ್ಲಿ ಒಂದು ಘಟನೆ ಏನಂದರೆ, ಇನ್ಶೂರೆನ್ಸ್ ಹಣಕ್ಕೋಸ್ಕರ, ಈ ಮುಂಚೆನೂ ನೋಡಿದ್ದೀನಿ, ಇನ್ಶೂರೆನ್ಸ್ ಹಣಕ್ಕೋಸ್ಕರ ಸಂಬಂಧಿಕರುಗಳನ್ನೇ ಅಥವಾ ಸ್ವಂತ ತಂದೆಯನ್ನು, ಸ್ವಂತ ವಯಸ್ಸಾದ ಅಜ್ಜಿ ತಾತ ಅಥವಾ ತನ್ನ ಸ್ವಂತ ವಸ್ತುಗಳಿಗೆ, ಗೋಡೌನ್ಗಳಿಗೆ ಬೆಂಕಿಕ್ದವ್ರನ್ನೂ ನೋಡಿದ್ದೀವಿ, ಅಥವಾ ಆ ವಾಹನಗಳಿಗೆ ಇನ್ಶೂರೆನ್ಸ್ ಆಗಲಿ ಅನ್ನೋ ಕಾರಣಕ್ಕೆ ಆಕ್ಸಿಡೆಂಟ್ ಮಾಡಿಸಿದ್ದನ್ನು ಕೇಳಿದ್ದೀವಿ. ಆದರೆ ಇದು ವಿಚಿತ್ರ ಏನಂದರೆ, ಗಂಡ ಇನ್ಶೂರೆನ್ಸ್ ಮಾಡಿಸಿದ್ದ, ಈಗ ಗಂಡ ಹೆಂಡತಿ ಇಬ್ಬರು ಸಾಲದ ಸುಳಿಯಲ್ಲಿದ್ದಾರೆ. ಅದು ಯಾಕೆ ಮಾಡಿಕೊಂಡ್ರೋ ಗೊತ್ತಿಲ್ಲ, ಸಾಲದ ಸುಳಿಯಲ್ಲಿದ್ದಾರೆ. ಈಗ ಇನ್ಶೂರೆನ್ಸ್ ಹಣ ಬೇಕು, ಇಲ್ಲ ಇನ್ಶೂರೆನ್ಸ್ ಹಣ ಬರಬೇಕಂದ್ರೆ ಗಂಡ ಸಾಯಬೇಕು, ಇಲ್ಲ ಹೆಂಡತಿ ಸಾಯಬೇಕು. ಸಾಯ್ಲಿಕ್ಕೆ ಇಷ್ಟ ಇಲ್ಲ. ಈಗ ಇನ್ಶೂರೆನ್ಸ್ ಹಣ ಬರಬೇಕು, ಮತ್ತು ನಾವ್ಯಾರೂ ಸಾಯಬಾರ್ದು. ಗಂಡ ಸತ್ತರೆ ಹೆಂಡತಿಗೆ ಇನ್ಶೂರೆನ್ಸ್ ಹಣ ಬರುತ್ತೆ. ಹಾಗಂತ ಗಂಡನ ಸಾಯಿಸೋಕ್ಕಾಗುತ್ತಾ? ಅದಕ್ಕೇನು ಮಾಡಿದ್ಲು ಈ ಹೆಣ್ಣು, ಖತರ್ನಾಕ್ ಹೆಣ್ಣು, ಗಂಡನನ್ನೇ ಹೋಲುವ ರೂಪದಲ್ಲಿ ಗಂಡನನ್ನೇ ಹೋಲುವ ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಂಡ್ಲು. ಅಂದರೆ ಗಂಡ ಹೆಂಡತಿ ಸೇರಿ ಇಬ್ಬರು ಆಡಿರೋ ನಾಟಕ. ಹಾಗೆ ಗಂಡನನ್ನು ಹೋಲುವ ಒಬ್ಬ ವ್ಯಕ್ತಿಯನ್ನು ಪರಿಚಯ ಆಗಿ ಅವ್ರ ಜೊತೆ ಬಹಳ ಪ್ರೀತಿಯಿಂದ ಮಾತಾಡಿ ಸಲುಗೆ ಬೆಳೆಸ್ಕೊಂಡು ಒಂದು ದಿನ ಗಂಡ ಹೆಂಡತಿ ಇಬ್ಬರೂ ಸೇರಿ ಆತನನ್ನು ಮನೆಗೆ ಕರೆಸ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಎಲ್ಲೋ ಕಾರಲ್ಲಿ ಹೋಗಿ ಬರೋಣ ಬನ್ನಿ ಅಂತ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ಹೋಗುವ ಮುನ್ನ ಒಂದು ಲಾರಿ ಡ್ರೈವರ್ಗೆ ದುಡ್ಡು ಕೊಟ್ಟು, ನೀನು ಆಕ್ಸಿಡೆಂಟ್ ಮಾಡಿಸ್ಬೇಕಪ್ಪ, ನೀನು ಬಂದು ಗುದ್ದಬೇಕು, ಇವನು ಸಾಯಬೇಕು. ಯಾರು ಈಗ ಗಂಡನನ್ನೇ ಹೋಲುವ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಅವನು ಸಾಯಬೇಕು. ಅವನ ಹೆಣವನ್ನು ತೋರಿಸಿ ಗಂಡನನ್ನು ಸ್ವಲ್ಪ ದಿನ ಮುಚ್ಚಿಟ್ಟು ಅವನ ಹೆಣವನ್ನು ತೋರಿಸಿ ಇನ್ಶೂರೆನ್ಸ್ ಹಣ ಪಡ್ಕೊಳ್ಬೇಕು. ಸರಿ, ಎಲ್ಲ ಪ್ಲ್ಯಾನ್ ಪ್ರಕಾರವೇ ಆಗ್ತು. ಆ ವ್ಯಕ್ತಿಯನ್ನು ತುಂಬ ಸಲುಗೆಯಿಂದ ಮಾತಾಡಿ ಸ್ವಲ್ಪ ದಿನ ಆದಮೇಲೆ ಮನೆ ಕರೆಸ್ಕೊಂಡ್ರು. ಬನ್ನಿ ಹಿಂಗೆ ಸ್ವಲ್ಪ ಎಲ್ಲಿಗೋ ಹೋಗಿ ಬರೋಣ ಅಂತ ಕಾರಲ್ಲಿ ಕೂರಿಸ್ಕೊಂಡ್ರು. ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ಏನೋ ಟೈರ್ ಪಂಚರ್ ಆಯಿತು ಅಂತಲ್ಲೋ ಅಥವಾ ಏನೋ ಸಮಸ್ಯೆ ಆಯಿತು ಅಂತ ಈ ಗಂಡ ಹೆಂಡತಿ ಇಬ್ಬರೂ ಕಾರಿಂದ ಕೆಳಗಡೆ ಇಳಿದಿದ್ದಾರೆ. ಅಷ್ಟೊತ್ತಿಗೆ ಮುಂಚೆನೇ ರೆಡಿ ಮಾಡಿಟ್ಟಿದ್ರಲ್ಲ ಒಬ್ಬನನ್ನು ಕೊಲ್ಲೋಕೆ, ಲಾರಿಯಲ್ಲಿ ಬರೋದು, ಜೋರಾಗಿ ಗುದ್ದೋದು, ಸಾಯಿಸೋದು. ಅವನು ಬಂದಿದ್ದಾನೆ, ಪ್ಲ್ಯಾನ್ ಪ್ರಕಾರ ಗುದ್ದಿದ್ದಾನೆ, ಇವನು ಸತ್ತಿದ್ದಾನೆ. ಆಗ ಈ ಅಮ್ಮನ ಆಸ್ಕರ್ ಆ್ಯಕ್ಟಿಂಗ್ ಶುರು. ಅಯ್ಯೋ, ನೀವೆಲ್ಲ ಹೆಣ್ಣು ಕುಲಕ್ಕೆ ಕಳಂಕ, ನಿಮ್ಮನ್ನು ಬೀದಿಯಲ್ಲಿ ನಿಲ್ಲಿಸಿ ಕೊಲ್ಲಬೇಕು. ಹೆಂಗೆ ಕೊಲ್ಲಬೇಕು ಅಂದರೆ ನೀವು ಸಮಾಜಕ್ಕೆ ಉದಾಹರಣೆ ಆಗಬೇಕು.
ಪಾಪಿಗಳ ನೋಡಿ, ತನ್ನ ಗಂಡನೇ ಸತ್ತು ಹೋದ ಅಂತ ಫ್ಲೆಕ್ಸ್ ಎಲ್ಲ ಹಾಕಿಸಿದ್ದಾಳೆ. ಅಯ್ಯೋ ನನ್ನ ಗಂಡ ಸತ್ತು ಹೋದ, ಇನ್ನು ನನಗೆ ಯಾರು ಹೊಣೆ, ಅಥವಾ ನನಗೆ ಯಾರು ಇನ್ನ ದಿಕ್ಕು? ಗಂಡನ ಫ್ಲೆಕ್ಸು. ಅಯ್ಯೋ ದೇವ್ರು, ಹೆಂಗ್ ಹಣಕ್ಕೋಸ್ಕರ ಇಷ್ಟೆಲ್ಲ ಮಾಡ್ಬೋದಾ? ಆಯಿತು, ನಿನ್ಗೆ ತಡೆಯೋಕ್ಕಾಗ್ತಿಲ್ಲ ಅಂದ್ರೆ ನೀನು ಸಾಯು, ಇನ್ನೊಂದು ಹೆಣ್ಣಿನ ತಾಳಿ ಕಿತ್ಕೊಂಡಲ್ಲೋ. ಹ್ಞೂ, ನಿನ್ನ ಮಕ್ಕಳು ಚೆನ್ನಾಗಿರ್ತಾರಾ? ಏನಾಯಿತು? ಸರಿ ನೋಡಿ, ಇಲ್ಲಿ ವಿಚಿತ್ರ ಅಂದರೆ ಸಂಬಂಧಿಕರು ಬಂದಿದ್ದಾರೆ, ಎಲ್ಲ ಹತ್ತು ಕರೆದು ಮಣ್ಣು ಮಾಡಿದ್ದಾರೆ ಅವನನ್ನು. ಯಾರು? ಆ ಹೋಲಿಕೆ ಉಳ್ಳ ವ್ಯಕ್ತಿಯನ್ನು ಮಣ್ಣು ಮಾಡಿದ್ದಾರೆ. ಈ ಗಂಡನನ್ನು ಎಲ್ಲೋ ಬಚ್ಚಿಟ್ಟಿದ್ದಾಳೆ. ಮಣ್ಣು ಆಯಿತು. ಇನ್ನು ನನಗೆ ಡೌಟ್ ಬಂತು, ಈ ಸಂಬಂಧಿಕರು ಎಷ್ಟು ದಡ್ಡ ಬಡ್ಡೆತ್ತವು ಮತ್ತೆ. ಅಲ್ಲ, ಒಬ್ಬರು ಮುಖ ನೋಡಿ ಒಂದು ಡೌಟ್ ಬರಲಿಲ್ವಾ? ಏನೇ ಹೋಲಿಕೆ ಅಂದರೂ ಕೂಡ ಒಂದು ಡೌಟ್ ಬರಬೇಕಲ್ವಾ? ಅಯ್ಯೋ, ಈಕೆ ಒಳಗಡೆ ಖುಷಿ, ಓ ನನಗೀಗ ಇನ್ಶೂರೆನ್ಸ್ ಹಣ ಬರುತ್ತೆ, ಈಗ ಬೇರೆ ಯಾವುದೋ ಗೊತ್ತಿಲ್ಲದ ಗುರಿ ಇಲ್ಲದ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಹೆಣ ಮಾಡಿ ಇಟ್ಟಿದ್ದಾಳೆ. ಮಣ್ಣು ಮಣ್ಣಾಯಿತು, ಸಂಬಂಧಿಕರೆಲ್ಲ ಹೋದರು. ಅಲ್ಲಿವರೆಗೂ ಪ್ಲ್ಯಾನ್ ಪ್ರಕಾರನೇ ನಡೀತು. ಅದಕ್ಕೆ ಹೇಳ್ತಾರಲ್ಲ, ಎಷ್ಟು ದಿನ ನಾಟಕ ಆಡ್ಬೋದು, ಎಷ್ಟು ದಿನ ಕರ್ಮಗಳನ್ನು, ಅದು ಪುಣ್ಯ ಆದರೂ ಪಾಪ ಆದರೂ ಅದು ಹೊರಗಡೆ ಬರಲೇಬೇಕು. ನೀವೆಷ್ಟು ಅದುಮ್ತೀರೋ ಅದಷ್ಟು ಎತ್ತರವಾಗಿ ಜಿಗಿಯುತ್ತೆ. ಅದಕ್ಕೆ ಅದುಂಬೇಡಿ ಅಥವಾ ಅದನ್ನು ಮುಚ್ಚಿಡಬೇಡಿ, ಅದು ಬರುತ್ತೆ, ನೀವು ಅದನ್ನು ತಡೆಯೋಕ್ಕಾಗಲ್ಲ. ಅದೇ ಥರ ಏನಾಯಿತು, ಈ ಬಚ್ಚಿಟ್ಕೊಂಡಿದ್ನಲ್ಲ ಗಂಡ, ಇದೆಲ್ಲ ಸ್ವಲ್ಪ ಜನ ಜನ ಮರ್ತು ಬಿಡಲಿ, ಆಮೇಲೆ ಬರೋಣ. ಅರೆ ಸತ್ತವನು ಎದ್ದು ಬಂದ ಅಂತ ಅಂದ್ಕೊಳ್ತಾರೆ ಅಂತ ಒಂದು ಚಿಕ್ಕ ಡೌಟ್ ಬರಬಾರ್ದ. ಅವನು ಹೋಗಿ ಯಾರೋ ಗೊತ್ತಿರೋ ಪೊಲೀಸ್ನವ್ರ ಹತ್ರ ಗೊತ್ತಿದ್ದಾನೆ, ಓಹ್ ನನ್ನನ್ನು ಇವರು ಕಾಪಾಡ್ತಾರೆ, ಯಾವುದೇ ರೀತಿಯಲ್ಲಿ ನನಗೆ ತೊಂದರೆ ಕೊಡೋದಿಲ್ಲ, ಇಲ್ಲ ರೀ ಹಿಂಗೆ ಆಗ್ಬಿಡ್ತು, ಸಮಸ್ಯೆ ಆಯಿತು, ಹೇಗಾದರೂ ಮಾಡಿ ಇದನ್ನು ಮುಚ್ಚಾಕ್ಬಿಡಿ, ನಿಮಗೊಂದಷ್ಟು ಹಣ ಕೊಡ್ತೀನಿ ಅಂತ ಅವನು ಗೊತ್ತಿರೋ ಪೊಲೀಸ್ನವನ ಬಳಿ ಹೋಗಿದ್ದ. ನೋಡಿ, ಪೊಲೀಸ್ನವ್ರು ಯಾಕೆ ಅದ್ಭುತ ಅಂದರೆ, ಇಲ್ಲಿ ಸ್ವಲ್ಪ ಕಥೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇರಬಹುದು, ನಾನು ಬರಬೇಕಾದ್ರೆ ನೋಡಿಕೊಂಡು ಬಂದೆ. ಆ ಪೊಲೀಸ್ನವರು ಈತನಿಗೆ ಗೊತ್ತಿರೋರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಆ ಪೊಲೀಸ್ನವರು ಏನು ಮಾಡಿದ್ದಾರೆ, ಈತ ಹೋಗಿ ಸರೆಂಡ್ರ ಸರೆಂಡ್ರು ಅಂದರೆ ತಪ್ಪಾಯಿತು ಅಂತ ಅಲ್ಲ, ಹಿಂಗಾಗಿದೆ ಕಣೋ, ಈಗ ಆ ಪೊಲೀಸ್ನವ್ರು ಯಾರೋ ಗೊತ್ತಿರೋನು, ಯಾರೋ ಚಿಕ್ಕಪ್ಪ ಮಗನೋ ದೊಡ್ಡಪ್ಪ ಮಗನೋ ಸಂಬಂಧಿಕರನೋ, ಅವ್ನು ನೋಡೋ ಪ್ರಕಾಶ ಹಿಂಗಾಗ್ಬಿಟ್ಟಿದೆ ಕಣೋ, ನೀನು ಪೊಲೀಸ್ ಅಲ್ವಾ, ನನ್ನನ್ನು ಕಾಪಾಡು. ಆತ ತಕ್ಷಣ ಏನು ಸೆಲ್ಗೆ ತಗೊಂಡು ಅಥವಾ ಅರೆಸ್ಟ್ ಮಾಡಿ ಅಥವಾ ಕಸ್ಟಡಿಗೆ ತಗೊಂಡು ಪೊಲೀಸ್ ಭಾಷೆಯಲ್ಲಿ ಬೆಂಡೆತ್ತಿದ ಮೇಲೆ ಗೊತ್ತಾಯಿತು, ಇವರು ಬೇರೆ ಹೆಣ್ಣು ಮಗಳ ತಾಳಿ ಕಿತ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಹೆಣ್ಣು ಮಗಳನ್ನು ವಿಧವೆ ಮಾಡಿಬಿಟ್ಟಿದ್ದಾರೆ. ಈಗ ಆ ಹೆಣ್ಣು <clears throat> ಯಾರು ಗಂಡನನ್ನು ಕೊಲ್ಲಿಸಿ ಅಥವಾ ಗಂಡನನ್ನು ಸಾಯಿಸಿದ್ದೀವಿ ಅಥವಾ ಗಂಡ ಸತ್ತು ಹೋಗಿದ್ದಾನೆ ಅಂತ ನಾಟಕ ಆಡಿ ಇನ್ಶೂರೆನ್ಸ್ ಪಡ್ಕೊಳ್ಳೋಕೆ ಹೋದ್ಲಲ್ಲ, ಅವಳು ಎಸ್ಕೇಪು. ಬಿಡ್ತಾರ? ಇಲ್ಲ. ನೀನು ಎಲ್ಲಿ ಮಂಗಳ ಗ್ರಹಕ್ಕೆ ಹೋದ್ರೂ ನಿನ್ನನ್ನು ಬಿಡೋದಿಲ್ಲ. ನೀನು ಹೆಣ್ಣು ಕುಲಕ್ಕೆ ಕಳಂಕ.
ಸಾಲ ಯಾಕೆ ಮಾಡಿದ್ರಿ? ಮಗಳು ಮದುವೆ ಮಾಡಿದ್ರಾ ಅಥವಾ ಏನೋ ಕಷ್ಟ ಇತ್ತಾ? ನಿಮ್ದು ಏನೋ ಕಷ್ಟ ಇರಲೋ, ಅದಕ್ಕೆ ಬೇರೆಯವರು ಈಗ ಹೆಣ್ಮಗಳು ಈಗ ಸಾಯ್ ಸಾಯಿಸಿ ಗುಂಡಿ ಮಾ ಮಣ್ಣು ಮಾಡಿಬಿಟ್ರಲ್ಲ, ಅವನ ಹೆಂಡತಿ ಮಕ್ಳು ಎಲ್ಲಿಗೆ ಹೋಗಬೇಕು? ಆ್ಯಂಡ್ ಈ ಕಥೆಯಿಂದ ನಮ್ಗೆ ಅರ್ಥ ಆಗಬೇಕು, ನೀವು ಎಷ್ಟೇ ದೊಡ್ಡ ರೀತಿಯಲ್ಲಿ ಪ್ಲ್ಯಾನ್ ಮಾಡ್ಬೋದು, ಏನೇ ಕುತಂತ್ರ ಬುದ್ಧಿಯನ್ನು ಇನ್ಫ್ಲೂಯೆನ್ಸ್ ಬಳಸ್ಕೊಳ್ಬೋದು, ಪೊಲೀಸ್ನವರನ್ನು, ರಾಜಕೀಯದವ್ರನ್ನ, ಯಾರನ್ನು ಬೇಕಾದರೂ ಬಳಸ್ಕೊಳ್ಳಿ, ಅದು ಕಾ ಪಾಪದ ಕೊಡ ತುಂಬಿದಾಗ ಯಾವ ರಾಜಕಾರಣಿ, ನೀವು ಯಾರು ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್ ತಗೊಂಡ್ರು ಅದು ನಿಮ್ಮನ್ನು ಬಿಡಲ್ಲ. ಇವತ್ತು ದೊಡ್ಡ ದೊಡ್ಡವ್ರ ಕೇಸಲ್ಲೇ ನೋಡ್ತಾ ಇದ್ದೀರಲ್ಲ. ಹಾಗಾಗಿ ನಮ್ಮ ಕರ್ಮಗಳನ್ನು ನಾವು ಶುದ್ಧವಾಗಿಟ್ಟುಕೊಳ್ಬೇಕು. ಹಣದ ಆಸೆಗೆ ಬಿದ್ದು ಹಣದ ಆಸೆಗೆ ಬಿದ್ದು ನಾವು ಕೆಟ್ಟ ಮಾರ್ಗವನ್ನು ತುಳಿಬಾರ್ದು. ಹಾಗೆ ಕೆಟ್ಟ ಮಾರ್ಗವನ್ನು ತುಳಿದು ಪಡೆದ ಹಣ, ಕೆಟ್ಟ ಮಾರ್ಗವನ್ನು ತುಳಿದು ಪಡೆದ ಸಂಬಂಧ, ಕೆಟ್ಟ ಮಾರ್ಗವನ್ನು ತುಳಿದು ಪಡೆದ ಜಾಬ್ ಅಥವಾ ಕೆಲಸ ಅಥವಾ ನೌಕರಿ ನಿಮಗೆ ಶಾಪವೇ ಆಗುತ್ತೆ ಹೊರತು ವರವಾಗುವುದಿಲ್ಲ ಅಂತ. ಇದನ್ನು ನಾವು ಅರ್ಥ ಮಾಡಿಕೊಳ್ಳದೆ ಈ ಹೆಣ್ಣಿನ ರೀತಿಯಲ್ಲಿ ಗಂಡನನ್ನೇ ಕೊಲ್ಲಿಸಿ ಅಥವಾ ಗಂಡನನ್ನು ಕೊಲ್ಲಿಸಿದ್ದೀನಿ, ಅಯ್ಯೋ ಗಂಡ ಸತ್ತು ಹೋದ, ಅರೆ ಗಂಡನ ಫ್ಲೆಕ್ಸ್ ಹಾಕಿ ಊರಲ್ಲಿ ಶ್ರದ್ಧಾಂಜಲಿ ಅಂತ ಫ್ಲೆಕ್ಸ್ ಹಾಕ್ಸಿದ್ದಾಳೆ. ಅಯ್ಯೋ ಪಾಪಿ, ನೀನು ಯಾಕೆ ಸಾಲ ಮಾಡಿಕೊಂಡೆ? ಅದನ್ನು ಬಿಡಿಸಿ ಹೇಳಿ, ಅಥವಾ ಏನೋ ಸಾಲಗಾರರ ಹತ್ರ ಏನೋ ಒಂದು ಕಾರಣ ಹೇಳಿ, ಇಲ್ಲ ಹಾಳಾಗೋಗ್ರಿ, ನೀನು ಸಾಯಬೇಕಿತ್ತು. ಒಂದು ಒಬ್ಬ ವ್ಯಕ್ತಿಯನ್ನು ಹೆಣ್ಣು ಅನ್ನೋ ಕಾರಣಕ್ಕೆ ಬುಟ್ಟಿಗೆ ಹಾಕೊಂಡೋ ಅಥವಾ ಏನು ಮಾಡ್ದೋ ಕರ್ಕೊಂಡು ಬಂದು ನುಂಗ್ಬಿಟ್ಟಲ್ಲೋ, ಹ್ಞೂ ನಿನ್ನ ಮನೆ ನರಳುತ್ತೆ, ನಿನ್ನ ಮನೆ ನರಳಬೇಕು, ನರಳಬೇಕು. ಹ್ಞೂ ಪಾಪ ಅದೆಷ್ಟು ನೊಂದುಕೊಂಡು ಸತ್ತು ಹೋದ್ನೋ ಆತ. ಒಳ್ಳೇದಾಗಲ್ಲ. ಇದನ್ನೆಲ್ಲ ಮಾಡಿ ನೀವು ನಾಲ್ಕು ಕಾಸು ಹಣ ಗಳಿಸ್ಕೊಳ್ಬೋದು. ಈಗ ಆ ಸಂಬಂಧಿಕರು ಬಂದು ಮಣ್ಣಾಕಿ ಹೋಗಿದ್ದಾರೆ, ಈಗ ಅವ್ರಿಗೆ ನಾಚಿಕೆ ಆಗಬೇಕು, ಅಯ್ಯೋ ನಾವು ಎಂಥ ಮಣ್ಣಿಗೂ ಮಣ್ಣಿಗೂ ಅಂದರೆ ಶವದ ಶವಯಾತ್ರೆಗೆ ಭಾಗಿಯಾಗಿ ಆ ಶವ ಶವದ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗುವುದನ್ನು ನಾವು ಪುಣ್ಯ ಅಂತ ಕರಿತೀವಿ. ಯಾಕಂದರೆ ಶವ ದೇವರಿಗೆ ಸಮಾನ ಅಂತ. ಆದರೆ ಈಗ ಆ ಶವಯಾತ್ರೆಯಲ್ಲಿ ಆ ಮಣ್ಣು ಮಾಡೋ ವಿಚಾರದಲ್ಲಿ ಭಾಗಿಯಾದವರೆಲ್ಲ ಪಾಪಿಗಳಾಗ್ಬಿಟ್ರು. ಗೊತ್ತಿದ್ದೋ ಗೊತ್ತಿಲ್ಲದೋ ಅವ್ರಿಗೆ ಆ ಪಾಪ ತಟ್ಕೊಂಡಿದೆ. ಈಗ ಈಗೇನು ಮಾಡಬೇಕು? ತಕ್ಷಣ ನೀವು ಎಚ್ಚೆತ್ಕೊಳ್ಬೇಕು. ಈ ಯಾವ ಕುಟುಂಬದ ಕಾರಣಕ್ಕಾಗಿ ಬಂದು ನೀವು ಮಣ್ಣಾಕೋದ್ರಲ್ಲ, ಆ ಆ ಮನೆಯನ್ನು ನೀವು ಸಂಪೂರ್ಣ ದೂರ ಇಡಬೇಕು. ಇಲ್ಲಾಂದರೆ ಆ ಹೆಣ್ಣಿನ ಶಾಪ ಇದೆಯಲ್ಲ, ನಿಮ್ಮನ್ನು ಯಾರನ್ನೂ ಬಿಡಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೋ ನಿಮ್ಮನ್ನು ನುಂಗ್ಕೊಳ್ಳುತ್ತೆ. ಅದಕ್ಕೆ ಆ ಶಕ್ತಿ ಇದೆ. ಹ್ಞೂ ಹಿಂಗಿದೆ ಕಾಲ ನೋಡಿ. ಇನ್ಶೂರೆನ್ಸ್ ಹಣಕ್ಕೋಸ್ಕರ ಏನೇನು ಮಾಡ್ತಾ ಇದ್ದಾರೆ ಜನ. ಇದೊಂದು ಚಿಕ್ಕ ಎಕ್ಸಾಂಪಲ್. ಎಲ್ಲ ಎಚ್ಚರವಾಗಿರಿ. ಯಾ ನಿಮ್ಮ ಹೆಂಡತಿ ಆಯಿತು, ನಿಮ್ಮ ಗಂಡ ಆಯಿತು, ನಿಮ್ಮ ಮಕ್ಕಳಾಯಿತು, ನಿಮ್ಮ ಬದುಕಾಯಿತು, ನಿಮ್ಮ ಅತ್ತೆ ಮಾವ, ನಿಮ್ಮ ಅಪ್ಪ ಅಮ್ಮ ಆಯಿತು. ಈಗ ಯಾರೋ ಫೋನಲ್ಲಿ ಬಹಳ ಪ್ರೀತಿಯಿಂದ ಮಾತಾಡ್ಬಿಟ್ರು, ಅವ್ರು ಕರೆದ ಕಡೆ ನಾನು ಹೋಗ್ತೀನಿ. ಇಲ್ಲಿ ನೋಡಿ ಯಾರ್ಯಾರು ಏನೇನು ವಿಷಯ ಇಟ್ಕೊಂಡಿದ್ದಾರೋ ಯಾರಿಗೆ ಗೊತ್ತು. ಈತ ಯಾಕೆ ಹೋದ್ನೋ, ಏನು ಆಸೆ ಇಟ್ಕೊಂಡು ಹೋದ್ನೋ, ಹ್ಞೂ ಏನು ಕತೆ ಇದು. ಏನಂದರೆ ಇವನ್ನೆಲ್ಲ ನೋಡಿದಾಗ ನಾವು ಮೈಯಲ್ಲೇ ಎಚ್ಚರವಾಗಿರಬೇಕಪ್ಪ. ಅಷ್ಟು ಮಾತ್ರ ಸತ್ಯ. ತಪ್ಪುಗಳಾಗ್ತವೆ, ಸಾಲಗಳಾಗ್ತವೆ. ಹಾಗಂತ ನನ್ನ ನಗುವಿನ ಅಥವಾ ನನ್ನ ಮನೆಯ ನೆಮ್ಮದಿಗೋಸ್ಕರ ಇನ್ನೊಂದು ಮನೆಯ ನೆಮ್ಮದಿಯನ್ನು ಕಿತ್ತುಕೊಂಡು ಎಷ್ಟು ದಿನ ನಿನ್ನ ಮನೆಯನ್ನು ನೀನು ಬೆಳಕಿನಲ್ಲಿ ಇಡಬಲ್ಲೆ? ಸಾಧ್ಯವೇ ಇಲ್ಲ. ಹ್ಮ್. ಇದು ಯಾವುದೋ ದೇವ್ರದ್ದು ಶಾಪ ಅದು ಇದು ಅಂತ ಏನೂ ಇಲ್ಲ. ಕರ್ಮ ಇರೋದೇ ಹಾಗೆ. ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿತೀರಾ, ನಿಮ್ಮ ಬದುಕಲ್ಲಿ ನೀವು ನಗ್ತಾ ಇರೋದಕ್ಕೆ ಬೇರೆಯವರನ್ನು ಅಳಿಸ್ತೀರಾ. ಕಾಲ ಕೂಡಿ ಬಂದಾಗ ಅದರ ಡಬಲ್ ತ್ರಿಬಲ್ ನೀವು ಅದನ್ನು ಅನುಭವಿಸಬೇಕಾಗುತ್ತೆ. ಇರಲಿ, ಆ ಥರ ದಯವಿಟ್ಟು ಯಾರು ಮಾಡಬಾರ್ದು. ಎಚ್ಚೆತ್ಕೊಳ್ಳಿ, ಸಮಾಜದಲ್ಲಿ ಇದ್ದೀರಿ, ಎಚ್ಚೆತ್ಕೊಳ್ಳಿ. ಯಾಕಂದರೆ ಇಂಥ ಕ್ರಿಮಿಕೀಟಗಳಿರ್ತವೆ, ಅದರಿಂದ ನಿಮಗೆ ತೊಂದರೆ ಆಗೋದು ಬೇಡ.